ಹಾಯ್ ಹಲೋ ರೈತ ಬಾಂಧವರೇ, ಇಂದಿನ ಈರುಳ್ಳಿ ಬೆಲೆ ನೋಡೋಣ. ಸ್ವಲ್ಪ ರೇಟ್ ಕಮ್ಮಿ ಆಗಿದೆ. ಭಾಳಷ್ಟು ರೈತರು ಕಂಗಾಲಾಗುವ ಪರಿಸ್ಥಿತಿ ಬಂದಿದೆ. ಮಹಾರಾಷ್ಟ್ರ ಮತ್ತು karnataka ಜಿಲ್ಲೆಗಳಲ್ಲಿ ಏನು ರೇಟ್ ಅದ ನೋಡೋಣ.
ಯಾರೆಲ್ಲ ಹೊಸಬರಿದ್ದೀರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ.
Onion rate, ಉಳ್ಳಾಗಡ್ಡಿ ರೇಟ ನೋಡೋಣ. ಎಷ್ಟೆಲ್ಲ ಇಂದಿನ ಟೆಂಡರ್ ಆಗಿದೆ. ಫಸ್ಟ್ ಬೆಂಗಳೂರು ನೋಡೋಣ, ಆಮೇಲೆ ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು. 1450 ರೂಪಾಯಿ ಬೆಂಗಳೂರು ಮಾರುಕಟ್ಟೆ, 1250 ರೂಪಾಯಿ. ಈ ಈರುಳ್ಳಿ ಇದನ್ನು ರೇಟನ್ನೇ ಶೇರ್ ಮಾಡ್ತಾಯಿದ್ದೀನಿ. 840 ರೂಪಾಯಿ. ಇದನ್ನು ಈರುಳ್ಳಿಗೆ 730, ನೀವು ನೋಡ್ತಾ ಇರುವ 730, ಮತ್ತು ನೀವು ನೋಡ್ತಾ ಇರುವ 950 ರೂಪಾಯಿ, ನೀವು ನೋಡ್ತಾ ಇರುವ 650 ರೂಪಾಯಿ ಈರುಳ್ಳಿ, ನೀವು ನೋಡ್ತಾ ಇರುವ 560 ರೂಪಾಯಿ, 1140 ರೂಪಾಯಿ, 750 ರೂಪಾಯಿ, 450 ರೂಪಾಯಿ ಒಂದು ಕ್ವಿಂಟಲು. ಇದನ್ನೇ ಶೇರ್ ಮಾಡ್ತಾಯಿದ್ದೀನಿ. 850 ರೂಪಾಯಿ, 1650 ರೂಪಾಯಿ ಒಂದು ಕ್ವಿಂಟಲು, 1600 ರೂಪಾಯಿ ದಪ್ಪ ಚೆನ್ನಾಗಿ ಡ್ರೈ ಇದ್ದಿದ್ದು, 710 ರೂಪಾಯಿ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ನೋಡೋದಾದರೆ 900 ರೂಪಾಯಿ ಒಂದು ಕ್ವಿಂಟಲು, ದಪ್ಪ ಸಣ್ಣ ಎಲ್ಲ ಮಿಕ್ಸು. 760 ರೂಪಾಯಿಗೆ ಒಂದು ಕ್ವಿಂಟಲು, 1050 ರೂಪಾಯಿಗೆ ಒಂದು ಕ್ವಿಂಟಲು, 450 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು, 1650 ರೂಪಾಯಿಗೆ ಒಂದು ಕ್ವಿಂಟಲು. ಬಿಜಾಪುರ, ಕಲಬುರಗಿ, ಬೆಳಗಾವಿ, ಬೆಂಗಳೂರು, ಧಾರವಾಡ, ಮೈಸೂರು, ಹಾಸನ, ಬೀದರು, ರಾಯಚೂರು ಎಲ್ಲ ಜಿಲ್ಲೆಗಳಲ್ಲಿ ಈ ರೇಟನ್ನು ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಕರ್ನಾಟಕದಲ್ಲಿ ಇಂದಿನ ಉಳ್ಳಾಗಡ್ಡಿ ರೇಟ್ ಏನೈತಿ ಅದನ್ನು ನೋಡೋಣ, ಎಲ್ಲರೂ ನೋಡಿ. 1300 ರೂಪಾಯಿ ಅಂದರೆ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಕಡೆ ಎಷ್ಟು ಟೆಂಡರ್ ಆಗಿದೆ, ಏನು ಹರಾಜಾಗಿದೆ ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಪೂರ್ತಿ ನೋಡಿ. ಯಾಕಂದರೆ ಈ ಜಿಲ್ಲೆ ಆ ಜಿಲ್ಲೆ ಅನ್ನುವುದೇನಿಲ್ಲ, 50 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟೇ. ಉಳ್ಳಾಗಡ್ಡಿ ರೇಟ್ ಪೂರ್ತಿ ಇಳಿದು ಬಿಟ್ಟಿದೆ. ಈ ಸದ್ಯಕ್ಕೆ ರೇಟೇ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ನೋಡೋಣ ಎಲ್ಲೆಲ್ಲಿಗೆ ಬರ್ತದೆ. 1650 ರೂಪಾಯಿ, 1050 ರೂಪಾಯಿ ಈ ರೀತಿ ರೇಟ ನಮ್ಮ ಕರ್ನಾಟಕದಲ್ಲಿ ಜಿಲ್ಲೆಗಳಲ್ಲಿ ಗದಗದಲ್ಲಿ, ಮತ್ತು ಇದರಲ್ಲಿ ಹುಬ್ಬಳ್ಳಿಯಲ್ಲಿ, ದಾವಣಗೆರೆಯಲ್ಲಿ, ಬೆಳಗಾವಿಯಲ್ಲಿ, ಬಳ್ಳಾರಿಯಲ್ಲಿ, ಯಾದಗಿರಿಯಲ್ಲಿ, ಈ ರೀತಿ ಎಲ್ಲ ನಮ್ಮ ಜಿಲ್ಲೆಗಳಲ್ಲಿ ಈ ರೇಟನ್ನು ಶೇರ್ ಮಾಡಿದ್ದೀನಿ. 1650 ರೂಪಾಯಿ ಲಾಸ್ಟ್ ಹೈ ಕ್ವಾಲಿಟಿ. ಫಸ್ಟ್ ಕ್ವಾಲಿಟಿ 750 ರೂಪಾಯಿ, 850 ರೂಪಾಯಿ ಈ ರೀತಿ ಹರಾಜಾಗುತ್ತದೆ ದಿನನಿತ್ಯ. ಇವತ್ತಿನ ರೇಟ್ ನಾಳೆ ಇರಲ್ಲ, ನಾಳೆ ರೇಟಿಂದ ಇವತ್ತಿರಲ್ಲ. ಈ ರೀತಿ 1250 ರೂಪಾಯಿ. ಈ ರೀತಿ ರೇಟ್ ಶೇರ್ ಆಗೋಕ್ಕೆ 150 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ರೇಟು ಆಗುತ್ತದೆ. 1350 ರೂಪಾಯಿ, 1550 ರೂಪಾಯಿ. ಇದು ಬೇರೆ ಜಿಲ್ಲೆಯಲ್ಲಿ ಬೀದರ, ಬಾಗಲಕೋಟ ಈ ರೀತಿ 750 ರೂಪಾಯಿ, ಈ ರೀತಿ 460 ರೂಪಾಯಿ ಒಂದು ಕ್ವಿಂಟಲು. ಇದನ್ನೇ ನಾನು ಶೇರ್ ಮಾಡ್ತಾಯಿದ್ದೀನಿ ತಮ್ಮೆಲ್ಲರಿಗೂ. 1150 ರೂಪಾಯಿ. ಮತ್ತು ಮಹಾರಾಷ್ಟ್ರದಲ್ಲಿ ನೋಡೋಣ. ಒಳ್ಳೆ ಚೆನ್ನಾಗಿದ್ದಿದ್ದು ಡ್ರೈ ದಪ್ಪ ಕ್ವಾಲಿಟಿ ನೋಡೋದಾದರೆ 1800 ರೂಪಾಯಿ, 1900 ರೂಪಾಯಿ ತನಕ ಇದೆ. 850 ರೂಪಾಯಿಯಿಂದ ಗರಿಷ್ಠ ಕನಿಷ್ಠ ನೋಡೋದಾದರೆ ಮಹಾರಾಷ್ಟ್ರದಲ್ಲಿ, ಆಂಧ್ರದಲ್ಲಿ, ತಮಿಳದಲ್ಲಿ ಎಲ್ಲಿ ನೋಡೋದಾದರೂ 1900, 2000 ತನಕ ರೇಟಿದೆ. ಯಾಕಂದರೆ ಅಲ್ಲಿ ಸ್ವಲ್ಪ ಜಾಸ್ತಿ ರೇಟ್ ಐತಿ. ಸೂಪರ್ ಹೆಂಗಂದರೆ ಇಡುವೆ ಬಹಳಷ್ಟು ಸ್ಟ್ರಾಂಗ್ ತೆಗ್ದಿದ್ದೀನಿ ನಾನು ಈ ಸಾರಿ, ಎಲ್ಲರಿಗೂ ತಿಳಿಬೇಕು ಆ ರೀತಿ. ಇದು ಮಹಾರಾಷ್ಟ್ರದಲ್ಲಿ ಚೆನ್ನಾಗಿದ್ದಿದ್ದು ಕ್ವಾಲಿಟಿ ನೋಡೋದಾದರೆ 1800, 1900, 2000 ತನಕ ಇದೆ. ಉಳ್ಳಾಗಡ್ಡಿ ರೇಟ್ ಅಂದರೆ 650 ರೂಪಾಯಿ. ಈ ರೀತಿ ಎಲ್ಲವನ್ನು ನಾನು ಟೆಂಡರು ಆಗಿದ್ದು, ಹರಾಜಾಗಿದ್ದು, ಬೆಳಗ್ಗೆ ಏನು ಕೂಗ್ತಾ ಇದ್ದಾರೋ ಅದನ್ನು ರೇಟ್ ಪೂರ ಶೇರ್ ಮಾಡಿದ್ದೀನಿ. ಮತ್ತು ಹೋದ ವಾರಕ್ಕಿಂತ ಈ ವಾರ ರೇಟ್ ಬಹಳಷ್ಟು ಕಡಿಮೆ ಆಗಿದೆ. ರೈತರು ಕಂಗಾಲಾಗಿ ಹಣೆ ಬರ ಬಹಳಷ್ಟು ಸರಿಯಿಲ್ಲ ಅಂತ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ನಿಮ್ಮ ಕೈಯಲ್ಲಿಲ್ಲ. ಪೂರ್ತಿ ಟೆಂಡರ್ ಆಗಿದ್ದ ರೇಟನ್ನೇ ನಾನು ಶೇರ್ ಮಾಡಿದ್ದೀನಿ. ಮಾರ್ಕೆಟ್ಗೆ ಹೋಗಿ ಒಳ್ಳೆ ಚೆನ್ನಾಗಿದ್ದಿದ್ದು ಡ್ರೈ ದಪ್ಪ ಅಂದರೆ 2000 ತನಕ ಇದೆ ಮಹಾರಾಷ್ಟ್ರದಲ್ಲಿ. ಇಂದಿನ ಮಾರುಕಟ್ಟೆ Onion rate ಎಲ್ಲ ಈರುಳ್ಳಿ ಬೆಲೆ ಮತ್ತು ಶುಂಠಿ ಬೆಲೆ ಮತ್ತು ಅಡಿಕೆ ಬೆಲೆ ನಾನೆಲ್ಲನೂ ಶೇರ್ ಮಾಡ್ತಾಯಿದ್ದೀನಿ. ಅರಿಶಿಣ ಬೆಲೆ ಮತ್ತು ದೇವಸ್ಥಾನ ಬಗ್ಗೆ ಮಾಹಿತಿ, ಚರಿತ್ರೆ ಎಲ್ಲವನ್ನು ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ. ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಈರುಳ್ಳಿ ಇದೆ ಮತ್ತು ಕರ್ನಾಟಕದಲ್ಲಿ ಜಿಲ್ಲೆಗಳಲ್ಲಿ ಏನಿದೆ, ಬೆಂಗಳೂರಲ್ಲಿ ಏನು ರೇಟ್ ಇದೆ, ಅದನ್ನು ಪೂರ ನಾನು ಶೇರ್ ಮಾಡ್ತಾಯಿದ್ದೀನಿ. ಒಳ್ಳೆ ಚೆನ್ನಾಗಿದ್ದಿದ್ದು, ದಪ್ಪ ಇದ್ದಿದ್ದು ನಮ್ಮ ಕರ್ನಾಟಕದಲ್ಲಿ ನೋಡೋದಾದರೆ 1650ರ ತನಕ ಇದೆ. 420 ರೂಪಾಯಿ, 450, 830, 940 ಈ ರೀತಿ ರೇಟ, ಟೆಂಡರ್ ಆಗಿ ರೇಟು. ಚೆನ್ನಾಗಿ ದಪ್ಪ ಡ್ರೈ ಇದ್ದಿದ್ದು 1650 ರೂಪಾಯಿ ಲಾಸ್ಟ್. ನಮ್ಮ ಕರ್ನಾಟಕದಲ್ಲಿ ಯಾವ ಜಿಲ್ಲೆಯಲ್ಲಿ ಹೋದ್ರೂ ಅದನ್ನೇ ರೇಟು ಟೆಂಡರ್ ಆಗಿ ಹರಾಜಾಗ್ತಾ ಇದೆ. ಬೆಳಿಗ್ಗೆ ಬೆಳಿಗ್ಗೆ ಏನಾರೆ ಒಂದು 8ರಿಂದ 9:30, 10 ಗಂಟೆ ತನಕ ಹರಾಜು. ಒಳ್ಳೆ ಚೆನ್ನಾಗಿ ದಪ್ಪ ಡ್ರೈ ಇದ್ದಿದ್ದು ನೋಡೋದಾದರೆ 1650, ಮ್ಯಾಕ್ಸಿಮಮ್ 1600 ತನಕ ಇದೆ. ಮತ್ತು ಅದೇ ಈರುಳ್ಳಿ 2000 ಮಾರಿದೆ ಹೋದ ತಿಂಗಳಲ್ಲಿ, ಹೋದ ವಾರಲ್ಲಿ 2000 ರೂಪಾಯಿ ಮಾರಿದೆ, ಮಾರಾಟ ಆಗಿದೆ. ಯಾರೆಲ್ಲ ಕೊಂಡ್ಕೊಂಡು ತಂದು ಮಾರೋರಿಗೆ ಒಳ್ಳೆಯದು ಮತ್ತು ಮಾರಾಟ ಮಾಡೋರಿಗೂ ಒಳ್ಳೆಯದು. ಏನು ಮಾಡೋಕ್ಕಾಗಲ್ಲ, ನಮ್ಮ ರೈತರಿಗೆ ಲಾಸ್ ಅಷ್ಟೇ. ಒಳ್ಳೆ ಚೆನ್ನಾಗಿದ್ದಿದ್ದು ರೇಟ್ ನೋಡೋದಾದರೆ ಈ ರೀತಿ ಬರುತ್ತದೆ ಉಳ್ಳಾಗಡ್ಡಿ ರೇಟ್, onionrate. ಯಾರೆಲ್ಲ ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಬೇರೆದವ್ರಿಗೆ ಎಲ್ಲರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಚೆನ್ನಾಗಿ ಸಪೋರ್ಟ್ ಮಾಡಿ. ನಮಸ್ತೆ.